ಇಡೀ ದೇಶ ಸುಭದ್ರವಾಗಿದೆ ಅಂತಂದ್ರೆ ಮೋದಿಜಿಯವರ ಶ್ರಮ. ಎಷ್ಟೇ ಸುಳ್ಳುಗಳನ್ನ ಕಾಂಗ್ರೆಸ್ನವರು ಬಿತ್ತಿದ್ರು ಅದಕ್ಕೆ ಬೆಲೆ ಸಿಕ್ಕಿಲ್ಲ. ವೋಟ್ ಚೋರಿ ಅನ್ನೋದು ಕಾಂಗ್ರೆಸ್ ಮಾಡಿದ ಕರ್ಮಕಾಂಡ. ಬಾಬಾ ಸಾಹೇಬರು ಅವತ್ತೇ ಹೇಳಿದ್ದಾರೆ, ವೋಟ್ ಚೋರಿ ಪಾರ್ಟಿ ಅಂದ್ರೆ ಈ ಕಾಂಗ್ರೆಸ್ ಪಾರ್ಟಿ ಅಂತ. ಈ ಕಾಂಗ್ರೆಸ್ ಅಂತಕ್ಕಂಥದ್ದೇ ಒಂದು ವಂಚಕರ ಸಂತೆ. ಸಿದ್ದರಾಮಯ್ಯನವರು ಎಂಥ ಸುಳ್ಳುಗಾರ, ಎಂಥ ವಂಚಕ, ಮೋಸಗಾರ ಅನ್ನೋದನ್ನ ಅವರು ಇತ್ತೀಚೆಗೆ ಸಾಬೀತು ಮಾಡಿಬಿಟ್ಟಿದ್ದಾರೆ ಅಂತ ಜನ ಮಾತಾಡ್ತಾವ್ರೆ. ವೋಟ್ ಚೋರಿ ಮಾಡಂಗಿದ್ದಿದ್ರೆ ನೀವ್ ಹೆಂಗ್ ಗೆಲ್ತಿದ್ರಿ?
ಬಿಹಾರ ಚುನಾವಣೆಯ ಫಲಿತಾಂಶ ಈಗ ಸದ್ಯ ಬಿಜೆಪಿ ಮುನ್ನಡೆಯನ್ನ ಸಾಧಿಸಿರುವಂತದ್ದು. ಬಹುಮತದಿಂದ ಈಗ ಬಿಜೆಪಿ ಈಗ ಏನು ಚುನಾವಣೆಯ ಫಲಿತಾಂಶದಲ್ಲಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ Chalavadi Narayanaswamy ಅವರಿದ್ದಾರೆ, ಅವ್ರನ್ನ ನಾವು ನೇರವಾಗಿ ಮಾತನಾಡ್ಸೋಣ. ಸರ್, ಈಗಾಗಲೇ ಏನು ಬಿಹಾರ ಚುನಾವಣೆ ಸಂದರ್ಭದಲ್ಲಿ ಒಂದಷ್ಟು ಕಾಂಗ್ರೆಸ್ಸು ಟೀಕೆ ಟಿಪ್ಪಣಿ ಕೂಡ ಮಾಡಿತ್ತು. ಈಗಾಗಲೇ ಏನು ಮುನ್ನಡೆಯನ್ನ ಸಾಧಿಸಿರುವಂಥದ್ದು ಬಿಜೆಪಿ. ಫಸ್ಟ್ ರಿಯಾಕ್ಷನ್ ಏನು ಹೇಳಲಿಕ್ಕೆ ಬಯಸ್ತೀರಿ?
ಜನ, ರಾಜ್ಯ ಮತ್ತು ದೇಶವನ್ನು ಯಾರು ಸುಭದ್ರವಾಗಿ ಇಡಬಲ್ಲರೋ, ಉತ್ತಮ ಭವಿಷ್ಯವನ್ನು ರೂಪಿಸಬಲ್ಲರೋ, ಆರೋಗ್ಯಕರವಾದ ಒಂದು ರಾಜಕಾರಣವನ್ನು ಯಾರು ಮಾಡಬಲ್ಲರೋ ಅಂಥವರನ್ನು ನಂಬ್ತಾರೆ. ಆ ಒಂದು ಭರವಸೆಯನ್ನು ನಮ್ಮ ನಾಯಕರು ಕೊಟ್ಟಿದ್ದಾರೆ. ಇವತ್ತು ಇಡೀ ದೇಶ ಸುಭದ್ರವಾಗಿದೆ ಅಂತಂದರೆ ಮೋದಿಜಿಯವರ ಶ್ರಮ ಬಹಳ ಮುಖ್ಯವಾಗಿ ಜನರಿಗೆ ಕಾಣ್ತದೆ. ಇದು ಟ್ರಾನ್ಸ್ಪರೆನ್ಸ್ ವರ್ಲ್ಡ್ ಇದು. ಇಂಥ ಸಂದರ್ಭದಲ್ಲಿ ಜನ ಎಷ್ಟೇ ಸುಳ್ಳುಗಳನ್ನು ಕಾಂಗ್ರೆಸ್ನವರು ಬಿತ್ತಿದ್ರು ಅದಕ್ಕೆ ಬೆಲೆ ಸಿಕ್ಕಿಲ್ಲ. ಅಂದರೆ ಸುಳ್ಳುಗಳಿಗೆ ಸಿಗುವ ಬೆಲೆ ಏನು ಅಂತಕ್ಕಂಥದ್ದನ್ನು ಇವತ್ತು ಜನ ಸಾಬೀತು ಮಾಡಿ ತೋರಿಸಿದ್ದಾರೆ. ಆ ಕಾರಣದಿಂದ ನಾನು ನನ್ನ ಪಕ್ಷಕ್ಕೆ ಅಂತ ಅಂದರೆ ಎನ್ ಡಿ ಎ ಗಠಬಂಧನ್ಗೆ ಏನು ಇವತ್ತು ಬೆಲೆ ಕೊಟ್ಟಿದ್ದಾರೆ ಬಿಹಾರ್ನ ಜನ, ಆ ಜನ ಜನರಿಗೆ ನಾನು ಇವತ್ತಿನ ದಿವಸ ನನ್ನ ಗೌರವಗಳನ್ನು ಸಮರ್ಪಿಸ್ತೇನೆ.
ಎಸ್ ಓಕೆ, ಇನ್ನು ವೋಟ್ ಚೋರಿ ವಿಚಾರ ಬೆಂಗಳೂರಿನಲ್ಲಿ ಪ್ರಾರಂಭವಾಗಿರುವಂಥದ್ದು, ಬಿಹಾರದವರೆಗೂ ಕೂಡ ರಾಹುಲ್ ಗಾಂಧಿ ಅವರು ತೆಗೆದುಕೊಂಡು ಹೋಗಿದ್ರು. ಈ ಸಂದರ್ಭದಲ್ಲಿ ನೀವು ಫಲಿತಾಂಶವನ್ನು ಮುಂದಿಟ್ಕೊಂಡು ಏನು ಹೇಳಲಿಕ್ಕೆ ಬಯಸ್ತೀರಿ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ರಾಹುಲ್ ಗಾಂಧಿ ಅವರಿಗೆ?
ಈಗ ನಾನು ಹೇಳ್ತೇನೆ, ವೋಟ್ ಚೋರಿ ಅನ್ನೋದು ಕಾಂಗ್ರೆಸ್ ಮಾಡಿದ ಕರ್ಮಕಾಂಡ. ಕಾಂಗ್ರೆಸ್ಸು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಥಮ ಚುನಾವಣೆಯಲ್ಲಿ ಸ್ಪರ್ಧಿಸಿದಾಗಲೇ ಹದಿನಾಲ್ಕು ಸಾವಿರ ಮತಗಳಿಂದ ಅವರು ಸೋತಾಗಲೇ ಎಪ್ಪತ್ತ ನಾಲ್ಕು ಸಾವಿರ ಮತಗಳು ತಿರಸ್ಕೃತ ಮತಗಳು ಅಂತೇಳಿ ಆವತ್ತೇ ಮಾಡಿ ಅವರನ್ನು ಸೋಲಿಸಿದ್ದು. ಬಾಬಾ ಸಾಹೇಬರು ಆವತ್ತೇ ಹೇಳಿದ್ದಾರೆ, ವೋಟ್ ಚೋರಿ ಪಾರ್ಟಿ ಅಂದರೆ ಈ ಕಾಂಗ್ರೆಸ್ ಪಾರ್ಟಿ ಅಂತ. ಇದಕ್ಕಿಂತ ನಿದರ್ಶನ ನಾವ್ಯಾರೂ ಕೊಡಬೇಕಾಗಿಲ್ಲ, ಅವರೇ ಕೊಟ್ಬಿಟ್ಟಿದ್ದಾರೆ. ನಾವು ಯಾರನ್ನ ನಂಬಲೇ ಇಲ್ಲ ಅಂತಂದರು, ಬಾಬಾ ಸಾಹೇಬ್ ಅಂಬೇಡ್ಕರ್ನಂತೂ ನಂಬತಕ್ಕ ನಂಬಬೇಕು ಆವತ್ತೇ ಹೇಳಿದ್ದಾರೆ. ಅದಾದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತ ಐದು ಎಪ್ಪತ್ತಾರರಲ್ಲಿ ಈ ದೇಶದ ಮೇಲೆ ಒಂದು ದೊಡ್ಡ ಗಂಡಾಂತರವನ್ನು ತಂದಿಟ್ಟು ಕಾಂಗ್ರೆಸ್ಸು. ಏನದು? ಸ್ವ ಇದು ಸ್ವತಂತ್ರ ಹರಣವನ್ನು ಮಾಡಿ ಸಂವಿಧಾನವನ್ನೇ ಬದಿಗಿಟ್ಟು ಎರಡೂವರೆ ವರ್ಷ ಅದಕ್ಕೆ ವ್ಯಾಲ್ಯೂನೇ ಇರಲಿಲ್ಲ.
ತಿಪ್ಪೆಗುಂಡಿಗೆ ಹಾಕದಂಗೆ ಹಾಕಿದ್ರು ಸಂವಿಧಾನವನ್ನು. ಹಾಕಿ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿದ್ದು ಯಾವ ಕಾರಣಕ್ಕೆ? ಆವತ್ತು ಪ್ರಧಾನಮಂತ್ರಿ ಆಗಿದ್ದ ಇಂದಿರಾ ಗಾಂಧಿಯವರು ವೋಟ್ ಚೋರಿಯಲ್ಲಿ ಗೆದ್ದಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರಿಗೆ ಕೋರ್ಟು ಅವರನ್ನು ಇದನ್ನು ಅನೂರ್ಜಿತಗೊಳಿಸ್ತು. ಅದರಿಂದಾಗಿ ಇಷ್ಟು ಗಂಡಾಂತರ ಆಯಿತು. ಅಂದಮೇಲೆ ವೋಟ್ ಚೋರಿ ಅಂತ ಗೊತ್ತಾಯ್ತಾ? ಅದಾಯಿತು. ಈ ತೊಂಬತ್ತೊಂದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪ್ರಧಾನಮಂತ್ರಿ ಇರಲಿಲ್ಲ ರಾಜೀವ್ ಗಾಂಧಿಯವರು. ರಾಜೀವ್ ಗಾಂಧಿಯವರು ಅವತ್ತು ವಿರೋಧ ಪಕ್ಷದ ನಾಯಕರಿದ್ದರು. ಆದರೆ ಅವರು ಪೆರಂಬುದೂರಿನಲ್ಲಿ ಒಂದು ಅನಾಹುತಕ್ಕೆ ಸಿಕ್ಕಿ ಅವರು ತೀರ್ಕೊಂಡ್ರು. ತೀರ್ಕೊಂಡಾಗ ಎಲೆಕ್ಷನ್ ಕಮಿಷನ್ ಏನು ಮಾಡಿದ್ದು? ಅವರ ಕ್ಷೇತ್ರದ ಚುನಾವಣೆಯನ್ನು ಮುಂದೂಡ್ಬೋದಾಗಿತ್ತು. ಇಡೀ ದೇಶದ ಚುನಾವಣೆಯನ್ನು ಮುಂದೂಡಿಬಿಟ್ರು. ಅದಾದ ಮೇಲೆ ಕಾಂಗ್ರೆಸ್ ಪಾರ್ಟಿ ಅವರ ಅಸ್ಥಿಯನ್ನು ತೆಗೆದುಕೊಂಡು ಇಡೀ ಎಲ್ಲ ಕ್ಷೇತ್ರಗಳಲ್ಲೂ ಪ್ರಚಾರ ಮಾಡಿ ಆವತ್ತು ರಾಜಕಾರಣವನ್ನು ಉಳಿಸ್ಕೊಂಡ್ರು, ಹೆಚ್ಚು ಮತ ಪಡೆದು ಸರ್ಕಾರ ಮಾಡಿದರು. ರಿಯಲ್ ವೋಟ್ ಚೋರಿ is that. ಇವ್ಯಾವ ವೋಟ್ ಚೋರಿ ಅಲ್ಲ, ಇವು ಯಾರೋ ಬಂದು ವೋಟ್ ಹಾಕ್ತಾರೆ, ಒಂದು ಈ ಕಡೆ ಏನೋ ಆಗಿರ್ಬೋದು, ಅದು ಅದಲು ಬದಲನ್ನು ನಾನು ವೋಟ್ ಚೋರಿ ಅಂತ ಹೇಳೋಕ್ಕಾಗೋದಿಲ್ಲ. ಆಮೇಲೆ ಇವತ್ತು ಟ್ರಾನ್ಸ್ಪರೆನ್ಸಿ ಇದೆ. ನೀವು ಇ ವಿ ಎಮ್ಮಲ್ಲಿ ಯಾರೂ ವೋಟ್ ಚೋರಿ ಮಾಡೋಕ್ಕಾಗಲ್ಲ, ಇದನ್ನು ಅವರು ಪ್ರೂವ್ ಮಾಡೋಕ್ಕಾಗಲ್ಲ. ಅದಕ್ಕೇನು ಮಾಡ್ತಿದ್ದಾರೆ, ಒಂದು ನೆರೆಟಿವ್ ಫಿಕ್ಸ್ ಮಾಡಬೇಕಾಗಿದೆ ಜನರ ಮುಂದೆ, ಅದಕ್ಕೆ ಮಾಡ್ತಾ ಇದ್ದಾರೆ. ಈ ರೀತಿ ಸುಳ್ಳಿನ ನೆರೆಟಿವ್ ನೀವು ಫಿಕ್ಸ್ ಮಾಡೋದ್ರಿಂದ ನೀವು ಚುನಾವಣೆಗಳನ್ನು ಗೆಲ್ಲೋದಿಲ್ಲ. ನೀವು ದಯವಿಟ್ಟು ಜನರ ಜನಮನವನ್ನು ಅರ್ಥ ಮಾಡ್ಕೊಂಡು ಅವರ ಜೊತೆಯಲ್ಲಿ ನೀವು ಬೆರ್ತರೆ, ನಿಮ್ಮ ಬಗ್ಗೆ ವಿಶ್ವಾಸ ಅವ್ರಿಗೆ ಬಂದರೆ ಸೊ ನಿಮಗೂ ಭವಿಷ್ಯ ಇರ್ಬೋದು ಅಷ್ಟೆ.
ಎಸ್ ಓಕೆ, ಇನ್ನು ಕೆ ಪಿ ಸಿ ಸಿ ಕಚೇರಿಯಲ್ಲಿ ಡಿ ಸಿ ಎಂ ಮತ್ತೆ ಸಿ ಎಂ ಅವರು ಜಂಟಿ ಸುದ್ದಿಗೋಷ್ಠಿಯನ್ನು ಮಾಡಿದ್ರು. ಇದೇ ವೋಟ್ ಚೋರಿ ವಿಚಾರವಾಗಿ ಒಂದು ಕೋಟಿ ಅಧಿಕ ಸಹಿ ಸಂಗ್ರಹವನ್ನು ಮಾಡುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾತನಾಡಿದ್ರು. ಸುಳ್ಳು ಅಂದ್ರೆ ಬಿಜೆಪಿ, ಬಿಜೆಪಿಯ ಮನೆ ದೇವರು ಸುಳ್ಳು ಅನ್ನುವಂತಹ ಒಂದು ಟೀಕೆಯನ್ನು ಕೂಡ ಮಾಡಿದ್ರು. ಈ ಒಂದು ಬಿಹಾರ ಚುನಾವಣೆಯ ಫಲಿತಾಂಶವನ್ನ ಮುಂದಿಟ್ಟುಕೊಂಡು ನೀವೇನು ಹೇಳಲಿಕ್ಕೆ ಬಯಸ್ತೀರಿ? ಇದೊಂದು ಉತ್ತರನಾ?
ಅವರು ನೆರೆಟಿವ್ ಫಿಕ್ಸ್ ಮಾಡೋದ್ರಲ್ಲಿ ನಿಸ್ಸೀಮರವರು. ಈ ಕಾಂಗ್ರೆಸ್ ಅಂತಕ್ಕಂಥದ್ದೇ ಒಂದು ವಂಚಕರ ಸಂತೆ. ಈ ವಂಚಕರ ಸಂತೆ, ಈ ಪಿಕ್ ಪಾಕೆಟ್ ಮಾಡೋದು ಗೊತ್ತಿರದ, ಈ ಯಾವುದೋ ಜಾತ್ರೆಗೆ ಹೋದ್ರಂತೆ ಒಬ್ಬರು ಪಿಕ್ ಪ್ಯಾಕೆಟ್ ಮಾಡೋರು, ಹೋದವ್ರು ಒಬ್ಬನಲ್ಲ, ಒಂದು ಗುಂಪು ಹೋಗು, ಅದು ಪಿಕ್ ಪಾಕೆಟ್ ಗ್ಯಾಂಗ್, ಅದು ಗ್ಯಾಂಗ್. ಆ ಗ್ಯಾಂಗು ಹೋಗ್ತದೆ, ಒಬ್ಬನು ಪಿಕ್ ಪ್ಯಾಕೆಟ್ ಮಾಡ್ತಾನೆ, ಅವನು ಹಿಡ್ಕೊಬಿಡ್ತಾನೆ ಯಾರೋ ಮಾಡಿದ್ರು ಅಂತ. ಪಕ್ಕದಲ್ಲಿದ್ರೋರು ಅದನ್ನು ಬಿಡಿಸ್ಕೊಡ್ಬೇಕಲ್ವಾ, ಇಲ್ಲಿರೋರೆಲ್ಲ ಪಿಕ್ ಪಾಕೆಟ್ ಮಾಡೋರೆ, ಗ್ಯಾಂಗ್ ಅದು. ಏ ಹಿಡ್ಕೋ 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 ಅವನಂದ್ರು. ಅವನು ಓಡ್ತಾ, ಇವರು ಓಡ್ತಾ, ಇವರು ಓಡ್ತಾ, ಅವನು ಅಂದ್ಕೊಂಡ ಪಾಪ ಪಿಕ್ ಪ್ಯಾಕೆಟ್ ಆದವನು, ಏ ಇವ್ರು ಯಾರು ಓಡಿಸ್ಕೊಂಡು ಹೋದ್ರಲ್ಲ ಅವರು ನನ್ನ ಪಿಕ್ ಪ್ಯಾಕೆಟ್ ಆಗಿದ್ದ ಪಾಕೆಟನ್ನು ತಂದು ವಾಪಸ್ ಕೊಡ್ತಾರೆ ಅಂತ ಇವ್ರು ಅಂದ್ಕೊಂಡಿದ್ರು. ಅವ್ರೇನು ಮಾಡಿದ್ರು, ಅವರೆಲ್ಲ ಗ್ಯಾಂಗ್ ಆಗಿದ್ದರಿಂದ ಆ ಪಾಕೆಟ್ ಜೊತೆಯಲ್ಲೇ ಕದ್ದೋನು ಅವ್ರಿಗೆ ಸಪೋರ್ಟ್ ಮಾಡೋರು ಎಲ್ಲ ಹೊರಗಡೆ ಓಡಿ ಹೋಗ್ಬಿಟ್ರು. ಹಾಗೆ ಈ ಕಾಂಗ್ರೆಸ್ ಅನ್ನೋದೇ ಒಂದು ಪಿಕ್ ಪಾಕೆಟ್ ಗ್ಯಾಂಗ್ ಇದು. ಈ ಗ್ಯಾಂಗ್ ಸೇರ್ಕೊಂಡು ಈ ಪಿಕ್ ಪ್ಯಾಕೆಟ್ ಮಾಡೋ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಬೇರೆಯವರ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ ಅಂತ ಒಂದು ಕಾಂಗ್ರೆಸ್ ಇದು. ಅದರಿಂದಾಗಿ ಸು ಸಿದ್ದರಾಮಯ್ಯನವರು ಎಂಥ ಸುಳ್ಳುಗಾರ, ಎಂಥ ವಂಚಕ, ಮೋಸಗಾರ ಅನ್ನೋದನ್ನು ಅವರು ಇತ್ತೀಚೆಗೆ ಸಾಬೀತು ಮಾಡಿಬಿಟ್ಟಿದ್ದಾರೆ ಅಂತ ಜನ ಮಾತಾಡ್ತಾವ್ರೆ. ನಾನು ಹೇಳೋದಲ್ಲ ಇದು, ಜನ ಮಾತಾಡೋದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅವರು ಹದಿನಾಲ್ಕು ಸೀಟ್ ಇದು ಮೂಡಾದಿಂದ ಒಡೆದಿದ್ದರಿಂದ ಹಿಡಿದು ಇವತ್ತಾಗ್ತಾ ಇರ್ತಕ್ಕಂಥ ಭ್ರಷ್ಟಾಚಾರ ಎಲ್ಲ ಇದರಲ್ಲೂ ದುಡ್ಡು ಹೊಡಿತಾ ಇರೋದು ಯಾವ ಮಟ್ಟಕ್ಕೆ ಜನ ಮಾತಾಡ್ತಾ ಇದ್ದಾರೆ ಅಂದರೆ, ಸುಳ್ಳುಗಾರ ನಮ್ಮ ಮೇಲೆ ಹೇಳ್ತಿದ್ರ ಮನೆ ದೇವರು ಬಿ ಜೆ ಪಿಯವರು ಸುಳ್ಳೇ ಮನೆ ದೇವರು ಅವ್ರದ್ದು ಅಂತ.
ಸುಳ್ಳೆ ಮನೆ ದೇವರು.
ಇವರು ವಂಚನೆ, ಸುಳ್ಳು, ಮೋಸ ಎಲ್ಲ ಇವರ ಮನೆ ದೇವರೇ. ಇವರ ಆದ ಮನೆ ದೇವರನ್ನು ಅವರು ಬೇರೆಯವ್ರಿಗೆ ಯಾರಿಗೂ ಹಂಚ್ಕೊಳ್ಳೋಕೆ ಬಿಡಲ್ಲ ಅವರು. ಅದನ್ನು ನಮ್ಮದು ಎಲ್ಲಿದೆ ನೋಡಿ, ನಾವು ವೆರಿ ಟ್ರಾನ್ಸ್ಪರೆಂಟ್. ವೋಟ್ ಚೋರಿ ವೋಟ್ ಚೋರಿ ಅನ್ನೋದನ್ನು ನೀವು ಇಲ್ಲಿ ಕರ್ನಾಟಕದಲ್ಲಿ ಹೇಳಿದ್ರಲ್ಲ, ವೋಟ್ ಚೋರಿ ಮಾಡಂಗಿದ್ದಿದ್ರೆ ನೀವು ಹೆಂಗೆ ಗೆಲ್ತಿದ್ರಿ?
ಹ್ಮ್
ವೋಟ್ ಚೋರಿ ಮಾಡೋದೇ ಆಗಿದ್ದಿದ್ರೆ ನಾವು ನಮ್ಮ ಸರ್ಕಾರ ಇರ್ತಿತ್ತು. ಈ ವೋಟ್ ಚೋರಿಗೆ ನಿಮಗೂ ಅವಕಾಶ ಇಲ್ಲ, ನಮಗೂ ಅವಕಾಶ ಇಲ್ಲ. ನೀವು ಮಾಡೋಕ್ಕಾಗ್ತಾ ಇಲ್ಲ, ನಾವು ಮಾಡೋಕ್ಕಾಗಲ್ಲ.
ಓಕೆ
ಅದು ಇ ವಿ ಎಮ್ಮು ಈಗ ಆಗಿದ್ಮೇಲೆ ಒಂದು ಮಾತು ಹೇಳ್ತೀನಿ, ಈಗೇನು ಫಲಿತಾಂಶ ಬರ್ತದೋ ಕಾಯೋಣ. ಮಾಲೂರ್ದು ಮಾಲೂರ್ದು ಕಾಯೋಣ.
ಓಕೆ
ಈಗ ಅಲ್ಲಿ ಇದಾಗಿದೆ ನಮ್ಮದು ಅಂತ ಬಂತಲ್ಲ, ಈಗ ಕೋರ್ಟ್ ಆದೇಶ ಕೊಡ್ತು. ಈಗ ನಿನ್ನೆ ಪತ್ರಿಕೆಗಳಲ್ಲಿ ನೋಡಿದ್ವಿ, ಏನೂ ವ್ಯತ್ಯಾಸ ಕಾಣಲಿಲ್ಲ ಅಂತ ಅಂದಮೇಲೆ ವೋಟ್ ಚೋರಿ ಆಗಿದೆ ಅಂತ ನೀವು ಹೆಂಗೆ ಹೇಳಕ್ಕೆ ಹೋಗ್ತೀರಿ ಅಲ್ವಾ? ಇದೆಲ್ಲನೂ ನೆರೆಟಿವ್ ಫಿಕ್ಸ್ ಮಾಡಲಿಕ್ಕೆ ಅವರು ಮಾಡ್ತಾರೆ. ನಿಮ್ಮ ನೆರೇಟಿವಿಂದಾಗಿ ನೀವೇನು ಚುನಾವಣೆ ಗೆಲ್ಲೋದಿಲ್ಲ. ನೀವು ಜನಮನವನ್ನು ಗೆದ್ದರೆ ಮಾತ್ರ ನೀವು ಚುನಾವಣೆ ಗೆಲ್ಲಕ್ಕಾಗತ್ತೆ. ಮುಂದಿನ ಚುನಾವಣೆಯಲ್ಲಿ ಯಾವ ವೋಟ್ ನೀವು ಎಷ್ಟು ಹುಷಾರಾಗಿರಿ, ನಾವು ಹುಷಾರಾಗಿರ್ತೀವಿ. ಆದರೆ ನಿಮಗೆ ನೀವು ನೋಡೋಣ, ನೀವು ಗೆಲ್ರಿ ನೋಡೋಣ. ಜನಮನ ಈಗಾಗಲೇ ಪ್ರಾರಂಭ ಆಗಿಬಿಟ್ಟಿದೆ, ನಿಮ್ಮ ವಿರುದ್ಧವಾಗಿ ಜನ ತಿರುಗಿ ಬಿದ್ದುಬಿಟ್ಟಿದ್ದಾರೆ. ಅದರಿಂದಾಗಿ ಬಿ ಜೆ ಪಿ ಸಹಜವಾಗಿ ಈಗ ಹೆಂಗೆ ಲ್ಯಾಂಡ್ ಸೈಡ್ ವಿಕ್ಟ್ರಿ ಇಲ್ಲಿ ಬರ್ತಾ ಇದೆಯೋ, ಈ ವಿಕ್ಟ್ರಿ ಕರ್ನಾಟಕದಲ್ಲೂ ಬಿ ಜೆ ಪಿಗೆ ಇರ್ತದೆ ನೋಡಿ ಬೇಕಾದರೆ.
ಓಕೆ, ಇನ್ನು ಬಿಹಾರದಲ್ಲಿ ಈಗಾಗಲೇ ಬಹುಮತವನ್ನು ಬಿಜೆಪಿ ಸಾಧಿಸಿರುವಂಥದ್ದು, ಕಾಂಗ್ರೆಸ್ ಹಿನ್ನಡೆ ಆಗಲಿಕ್ಕೆ ಏನು ಕಾರಣ ಅನ್ನುವಂಥದ್ದು?
ಕಾಂಗ್ರೆಸ್ ಒಂದು ಪಕ್ಷ ಅಂತ ಜನ ತೀರ್ಮಾನವೇ ಇಲ್ಲ. ಈಗ ಕಾಂಗ್ರೆಸ್ ನಾಯಕತ್ವವನ್ನು ನೋಡಿದರೆ ಛೇ ಥೂ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ರಾಹುಲ್ ಗಾಂಧಿನ ಕಟ್ಕೊಂಡು ಯಾವುದಾದ್ರೂ ಒಂದು ಪಾರ್ಟಿ ನಡ್ಸೋಕ್ಕಾಗತ್ತಾ? ಆಗತ್ತಾ? ಸಾಧ್ಯನೇ ಇಲ್ಲ. ಆಮೇಲೆ ಈಗ ಅವರ ಪಕ್ಷ ಹೈಕಮಾಂಡ್ ಅಂತ ಏನೋ ಬದುಕಿದೆಯಾ? ಹೈಕಮಾಂಡ್ ಇಲ್ಲ. ಅವರು ಒಂದು ಅಧ್ಯಕ್ಷರು ನನಗೆ ಯಾರೋ ಈಗ ಕಾಂಗ್ರೆಸ್ ಇನ್ನೊಂದು ಟಿ ವಿಯಲ್ಲಿ ನಾನು ಮಾತಾಡುವಾಗ ಹೇಳ್ತಿದ್ರು, ಪಾಪ ವಯಸ್ಸಾಗಿದೆ ಅವ್ರಿಗೆ ಓಡಾಡೋಕ್ಕಾಗಲ್ಲ ಅಂದ್ರೆ. ಹಂಗೆ ಕಾಂಗ್ರೆಸ್ಗೂ ಕೂಡ ವಯಸ್ಸಾಗೋಗಿದೆ, ಕಾಂಗ್ರೆಸ್ ಓಡಾಡೋಕ್ಕಾಗಲ್ಲ. ಕಾಂಗ್ರೆಸ್ಸು ಈಗ ಇಡೀ ದೇಶದಲ್ಲಿ ತಿರಸ್ಕೃತವಾಗಿದೆ.
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು Chalavadi Narayanaswamy ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.